ಮತಗಳ್ಳತನ ದೂರು ಕೊಟ್ಟ ಮಹಿಳೆ, ಮಹಿಳೆ ಹೆಸರಲ್ಲಿ 9 ಬಾರಿ ಮತ ಚಲಾವಣೆ. The reporters collective ಸಂಸ್ಥೆ ತನಿಖೆ ನಡೆಸಿದೆ. ಸಂವಿಧಾನಬದ್ಧ ಮತ ಹಾಕುವ ಪ್ರಕ್ರಿಯೆಯಲ್ಲಿ ಏನಾಗ್ತಾ ಇದೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕೇರಳದ ತ್ರಿಶೂರ್ ಜಿಲ್ಲೆಯ ಮಹಿಳೆಯೊಬ್ಬರು ತಮ್ಮ ವಿಳಾಸವನ್ನು ಬಳಸಿಕೊಂಡು ತಮಗೆ ತಿಳಿದೇನೆ 9 ನಕಲಿ ಮತಗಳನ್ನು ನೋಂದಾಯಿಸಲಾಗಿದೆ ಅಂತ ಆರೋಪಿಸಿ ದೂರನ್ನು ದಾಖಲಿಸಿದ್ದಾರೆ. ನಾವು 4 ವರ್ಷಗಳಿಂದ ಇಲ್ಲಿ ವಾಸಿಸ್ತಾ ಇದ್ದೇವೆ, ನಮ್ಮ ಒಪ್ಪಿಗೆ ಇಲ್ಲದೇನೆ ನಮ್ಮ ವಿಳಾಸಕ್ಕೆ ಹೆಸರುಗಳನ್ನು ಸೇರಿಸೋದು ಸರಿಯಲ್ಲ ಅಂತ ಇವ್ರು ಹೇಳಿದ್ದಾರೆ. ದೇಶದಾದ್ಯಂತ Congress ಮತಗಳ್ಳತನ ಆರೋಪ ಮಾಡೋ ಸಂದರ್ಭದಲ್ಲಿಯೇ ಕೇರಳದ ತ್ರಿಶೂರ್ ಜಿಲ್ಲೆಯ ಮಹಿಳೆಯೊಬ್ಬರು ತಮ್ಮ ವಿಳಾಸವನ್ನು ಬಳಸಿಕೊಂಡು ತಮಗೆ ತಿಳಿದೇನೆ 9 ನಕಲಿ ಮತಗಳನ್ನು ನೋಂದಾಯಿಸಲಾಗಿದೆ ಅಂತ ಆರೋಪಿಸಿ ದೂರನ್ನು ದಾಖಲಿಸಿದ್ದಾರೆ. ಪೊಂಕುನ್ನಲ್ಲಿರುವಂತಹ ಕ್ಯಾಪಿಟಲ್ ವಿಲೇಜ್ ಅಪಾರ್ಟ್ಮೆಂಟ್ನ ಫ್ಲಾಟ್ ಸಂಖ್ಯೆ 4Cಯಲ್ಲಿ ಈ ಅಕ್ರಮ ನಡೆದಿದೆ ಅಂತ ಆರೋಪಿಸಲಾಗಿದೆ. ಮನೆ ಮಾಲಕಿ ಪ್ರಸನ್ನ ಅನ್ನೋರು ತನ್ನ ಮನೆಯಲ್ಲಿ ತಾನೊಬ್ಬನೇ ಮತ ಚಲಾಯಿಸೋ ಏಕೈಕ ವ್ಯಕ್ತಿ ಅಂತ ಹೇಳಿದ್ದಾರೆ. ಈ ಕುರಿತು ಮಾತನಾಡಿದ ಪ್ರಸನ್ನ, ತಮ್ಮ ಕುಟುಂಬದಲ್ಲಿ 4 ವಯಸ್ಕರು ಮತ್ತು 2 ಮಕ್ಕಳಿದ್ದಾರೆ. ಉಳಿದ ವಯಸ್ಕರು ತಮ್ಮ ಪೂರ್ವಜರ ಗ್ರಾಮವಾದ ಪೂಚಣಿ ಪದಂನಲ್ಲಿ ಮತದಾರರಾಗಿ ನೋಂದಾಯಿಸಿಕೊಂಡಿದ್ದಾರೆ. ಪರಿಶೀಲನೆಗಾಗಿ ಯಾರಾದರೂ ತಮ್ಮನ್ನು ಸಂಪರ್ಕಿಸಿದಾಗ ಮಾತ್ರ 9 ಹೆಚ್ಚುವರಿ ಹೆಸರುಗಳ ಬಗ್ಗೆ ನನಗೆ ತಿಳಿದು ಬಂತು ಅಂತ ಅವ್ರು ಹೇಳಿದ್ರು. ನಮಗೆ ಅವರಲ್ಲಿ ಯಾರೂ ಸಹ ಗೊತ್ತಿಲ್ಲ. ನಾವು 4 ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಿದ್ದೇನೆ. ನಮ್ಮ ಒಪ್ಪಿಗೆ ಇಲ್ಲದೇನೆ ನಮ್ಮ ವಿಳಾಸಕ್ಕೆ ಹೆಸರುಗಳನ್ನು ಸೇರಿಸೋದು ಸರಿಯಲ್ಲ. ಇಲ್ಲಿ ದೊಡ್ಡ ಅಕ್ರಮವೇ ನಡೆದಿದೆ ಅಂತ ಮನೆ ಮಾಲೀಕಿ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಜಿಲ್ಲಾಧಿಕಾರಿಗಳಿಗೆ ಈ ಕುರಿತು ದೂರನ್ನ ನೀಡಿದ್ದೇನೆ ಅಂತ ಹೇಳಿದ್ದಾರೆ. ಪೊಂಕುನ್ನಂನಲ್ಲಿರುವಂತಹ ವಾಟರ್ ಲಿಲಿ ಮತ್ತು ಕ್ಯಾಪಿಟಲ್ ವಿಲೇಜ್ನಂತಹ ಇತರ ಫ್ಲಾಟ್ಗಳಲ್ಲಿಯೂ ಇದೇ ರೀತಿಯ ಮತದಾರರ ಪಟ್ಟಿ ಅಕ್ರಮಗಳು ನಡೆದಿದೆ ಅಂತ ಸಿಪಿಎಂ ಕಾರ್ಯಕರ್ತರು ಆರೋಪಿಸಿದ್ದಾರೆ. ಖಾಲಿ ಇರುವಂತಹ ಫ್ಲಾಟ್ಗಳನ್ನು ಇತರ ಜಿಲ್ಲೆಗಳಿಂದ ಮತಗಳನ್ನು ವರ್ಗಾಯಿಸೋಕೆ ನಕಲಿ ವಿಳಾಸಗಳಾಗಿ ಬಳಸಲಾಗ್ತಾ ಇದೆ ಅಂತ ಅವರು ಆರೋಪಿಸಿದರು. ಮತದಾರರ ನೋಂದಣಿ ಸಮಯದಲ್ಲಿ ಚುನಾವಣಾ ಆಯೋಗ ದೊಡ್ಡ ಪ್ರಮಾಣದ ಅಕ್ರಮಗಳಿಗೆ ಅವಕಾಶ ನೀಡಿದೆ ಅಂತ ಆರೋಪಿಸಿದ ಸಿಪಿಎಂ ನಾಯಕ ಮತ್ತು ತ್ರಿಶೂರ್ನ ಮಾಜಿ ಅಭ್ಯರ್ಥಿ VS Sunil Kumar ಅವರ ಹೇಳಿಕೆಗಳಿಗೆ ಈ ಆರೋಪಗಳು ಬಲವನ್ನು ಹೆಚ್ಚಿಸಿದೆ. ಒಂದೇ ಬೂತ್ನಲ್ಲಿ 280 ಅರ್ಜಿಗಳು ಒಟ್ಟಿಗೆ ಬಂದಿದೆ. ವಲಸೆ ಕಾರ್ಮಿಕರ ಹೆಸರುಗಳನ್ನು ಸೇರಿಸಲಾಗಿದೆ ಅಂತ ಇವರು ಆರೋಪಿಸಿದ್ದಾರೆ. ಇನ್ನು ಬಿಹಾರದಲ್ಲಿ ಚುನಾವಣಾ ಆಯೋಗ ಕರಡು ಮತದಾರರ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು. ಅದರಲ್ಲಿ ಹಲವಾರು ಬಿಹಾರಿ ಜನರ ಹೆಸರುಗಳಿಲ್ಲ. ಆಯೋಗ ಉದ್ದೇಶಪೂರ್ವಕವಾಗಿ ಅವರನ್ನ ಕೈಬಿಟ್ಟಿದೆ ಅನ್ನೋ ಆರೋಪಗಳು ಕೇಳಿಬರ್ತಾ ಇದೆ. ಸೊ ಈ ನಡುವೆ ಬಿಹಾರದ ಮತದಾರರ ಪಟ್ಟಿಯಲ್ಲಿ ಉತ್ತರ ಪ್ರದೇಶದ ಮತದಾರರ ಹೆಸರುಗಳು ಇದೆ ಅನ್ನೋ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಬಿಹಾರದ ಕರಡು ಮತದಾರ ಪಟ್ಟಿಯಲ್ಲಿರುವಂತಹ 5,000ಕ್ಕೂ ಹೆಚ್ಚು ಮಂದಿ ಮತದಾರರು ಈಗಾಗಲೇ ಉತ್ತರ ಪ್ರದೇಶದಲ್ಲಿ ಮತದಾರರಾಗಿದ್ದಾರೆ. ಸೊ ಉತ್ತರ ಪ್ರದೇಶದ ಮತದಾರರ ಚೀಟಿಗಳನ್ನ ಇವರು ಹೊಂದಿದ್ದಾರೆ. ಈ 5,000 ಮಂದಿಯ ಹೆಸರುಗಳನ್ನ ಬಿಹಾರದ ವಾಲ್ಮೀಕಿ ನಗರ್ ವಿಧಾನಸಭಾ ಕ್ಷೇತ್ರದ ಮತದಾರರ ಕರಡು ಪಟ್ಟಿಯಲ್ಲಿ ಅಕ್ರಮವಾಗಿ ಸೇರಿಸಲಾಗಿದೆ ಅನ್ನೋದು ಗೊತ್ತಾಗಿದೆ. The reporters collective ಸಂಸ್ಥೆ ಬಿಹಾರದ ಕರಡು ಪಟ್ಟಿಯನ್ನು ಪರಿಶೀಲಿಸಿ ತನಿಖೆ ನಡೆಸಿದೆ. ಸಂಸ್ಥೆಯ ಆಯುಷಿ ಕಾರ್, ಹರ್ಷಿತಾ ಮಾನ್ವಾನಿ ಮತ್ತು ಗಾಯತ್ರಿ ಸಫ್ರೋರು ಈ ತನಿಖಾ ವರದಿಯನ್ನು ಪ್ರಕಟಿಸಿದ್ದಾರೆ. ಇನ್ನು ಈಗಾಗಲೇ ಬಿಹಾರದಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಿಸಿದ ಬಳಿಕ ಸುಮಾರು 65 ಲಕ್ಷ ಮತದಾರರ ಹೆಸರನ್ನ ಕೈಬಿಡಲಾಗಿದೆ.
ಇನ್ನು ಸುಪ್ರೀಂ ಕೋರ್ಟ್ ಈಗಾಗಲೇ ಡಿಲೀಟ್ ಆಗಿರೋ ಮತದಾರರ ಲೀಸ್ಟನ್ನು ಆಗಸ್ಟ್ 9ರೊಳಗೆ ಡಿಲೀಟ್ ಮಾಡಲಾದ ಮತದಾರರ ಮಾಹಿತಿ ವಿವರಣೆ ಕೊಡುವಂತೆ ಚುನಾವಣಾ ಆಯೋಗಕ್ಕೆ ಸೂಚನೆಯನ್ನು ಕೊಟ್ಟಿತ್ತು. ಸೊ ಬಿಹಾರದಲ್ಲಿ ಮತದಾರರ ಪಟ್ಟಿಯಿಂದ ಮತದಾರರನ್ನು ಕೈಬಿಟ್ಟಿರೋ ಪ್ರತ್ಯೇಕ ವಿವರವನ್ನು ಸಿದ್ಧಪಡಿಸೋಕೆ ಅಥವಾ ಹೊರಗುಳಿದಿರೋಕೆ ಕಾರಣವನ್ನು ಒದಗಿಸಬೇಕು ಅನ್ನೋ ಯಾವುದೇ ಕಾನೂನು ಇಲ್ಲ ಅಂತ ಬಿಹಾರ್ ಮತದಾರರ ಪಟ್ಟಿ ವಿಶೇಷ ಸಮಗ್ರ ಪರಿಷ್ಕರಣೆಗೆ ಪ್ರಕ್ರಿಯೆಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಭಾರತದ ಚುನಾವಣಾ ಆಯೋಗ ಸುಪ್ರೀಂ ಕೋರ್ಟ್ಗೆ ತಿಳಿಸಿತು. ಸೊ ಆಗಸ್ಟ್ 12ಕ್ಕೆ ವಾದ ವಿವಾದದ ಸಮಯದಲ್ಲಿ ಯೋಗೇಂದ್ರ ಯಾದವ್ ಚುನಾವಣಾ ಆಯೋಗ ಯಾವ ವ್ಯಕ್ತಿಗಳು ಸತ್ತಿದ್ದಾರೆ ಅಂತ ಲೀಸ್ಟ್ನಲ್ಲಿ ತೆಗೆದುಹಾಕಿತ್ತೋ ಅದೇ ವ್ಯಕ್ತಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸೋ ಮೂಲಕ ಚುನಾವಣಾ ಆಯೋಗದ ಅಕ್ರಮಕ್ಕೆ ಕೈಗನ್ನಡಿಯನ್ನು ಹಿಡಿದಿದ್ರು. ಸೊ ಸಂವಿಧಾನಬದ್ಧವಾಗಿ ಮತ ಹಾಕೋ ಪ್ರಕ್ರಿಯೆಯಲ್ಲಿ ಏನಾಗ್ತಾ ಇದೆ ಅಂತ ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇಲ್ಲ. ಮತದಾನ, ಚುನಾವಣಾ ಆಯೋಗ ಅನ್ನೋದು ಈಗ ಗೊಂದಲದ ಗೂಡಾಗಿದೆ. ಈಗ ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಇದೇ ಚುನಾವಣಾ ಆಯೋಗ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.